ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ನಿರ್ದೇಶಕ ಚೇತನ್ ಕುಮಾರ್ ಮಾತಾಡ್ತೀನಿ. ಈಗಷ್ಟೇ ಒಂದು ಬ್ಯೂಟಿಫುಲ್ ಆದಂಥ ಲಿರಿಕಲ್ ವಿಡಿಯೋ ಸಾಂಗ್ನ ನೋಡಿದೆ. ಕರ್ನಾಟಕ ಲವ್ಸ್ ಕೇರಳ ಅನ್ನೋ ಒಂದು ವೆಬ್ ಸೀರೀಸ್ ಲೋಕೇಶ್ ಅವರು ಬರೆದು ಅಭಿನಯಿಸಿ ನಿರ್ದೇಶನ ಮಾಡಿರೋ ಅಂಥದ್ದು. ಆ್ಯಂಡ್ ಈ ಒಂದು ಲಿರಿಕಲ್ ವಿಡಿಯೋ ಸಾಂಗ್ ಬರ್ದಿರೋ ಅಂಥವ್ರು, ಲಿರಿಕ್ಸ್ ಬರ್ದಿರೋ ಅಂಥವ್ರು ಅಭಯ್ ಅವರು, ಪ್ರವೀಣ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಪ್ಯಾಥೋ ಪ್ರಜ್ವಲ್ ಅವರು ಈ ಒಂದು ಹಾಡನ್ನ ಹಾಡಿದ್ದಾರೆ. ಆ, ಶಿವರತ್ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಜನವರಿ ಒಂದನೇ ತಾರೀಕು ಈ ಲಿರಿಕಲ್ ವಿಡಿಯೋ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ನೋಡಿ, ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ.